ಕಾಂಗ್ರೆಸ್ ನಾಯಕ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾಯ್ತಾಲಿ ಅಭಿಮಾನಿಗಳ ಬಳಗ ಕೋಡಿಕಲ್ಲ ಇದರ ವತಿಯಿಂದ ದೀಪಾವಳಿ ಸೌಹಾರ್ದ ಸಂಜೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಅಕ್ಟೋಬರ್ ಇಪ್ಪತ್ತಾರರ ಆದಿತ್ಯವಾರದಂದು ಮಧ್ಯಾಹ್ನ ಮೂರು ಮೂವತ್ತರಿಂದ ರಾತ್ರಿ ಎಂಟೂವರೆ ಗಂಟೆ ತನಕ ಕೋಡಿಕಲ್ಲ ಕಲ್ಲಕಂಡ ಸಾರ್ವಜನಿಕ ಉದ್ಯಾನವನದಲ್ಲಿ ನಡೆಯಲಿದೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾಯತ ಅಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಹಾಗೆಯೇ ಮಧ್ಯಾಹ್ನದಿಂದ ರಾತ್ರಿವರೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಕುಟುಂಬ ಸಮ್ಮೇಳನ ಮನರಂಜನಾ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಆಹಾರ ಮೇಳ ಹಾಗೂ ಇನ್ನಿತರ ಕಾರ್ಯಕ್ರಮಗಳು ಜರುಗಲಿರುವುದು ಎಂದು ಸಂಘಟಕರು ತಿಳಿಸಿದ್ದಾರೆ వైవిధ్యత ఏకత ఒప్పును ఐట్ల నమ్మ తుళునాడే బండ నమ్మ బేత బేంతే జాతి ధర్మ ఉన్నపూర పదంలో నమ్మ ఒంటొట్టుకు అన్యోన్యవద్దు బాడు నచ్చిన ఇంచిన ఉంది ఇని దీపవళి పర్వ పండ హిందూ హిందూన లేకు ఈ భారీమల్ పర్వ దీపవళి పర్వ ఈ దీపవళి పర్వ ఇ ನಮ್ಮ ಕಾಲಿ ಹಿಂದೂ ನಗರು ಮಾತ್ರ ಅತ್ತು ದೇಶಡು ವಿದೇಶುಡು ಜಗತ್ತಿನ ಮಾತ್ರ ಕೊಡಲು ದೀಪಾವಳಿಯ ಆಚರಣೆ ಬಾರಿ ಸಂಭ್ರಮ ನಮ್ಮ ಮಲ್ತ ಇನ್ನು ನಂಗೆ ನಮ್ಮೊಟ್ಟಿಗೆ ನಮ್ಮ ಒಪ್ಪುನ ಒಂದು ಜವನೆ ಬಹುಶಃ ದೇವರನ್ನ ಆಶೀರ್ವಾದ ಮಸ್ತು ಉಂಡು ಬಡತನಡಿ ಪುಟ್ಟದು ಬಂತದಲ್ಲ ಬಂಗ ಬಂತದ್ದು ಆ ದೇವರನ್ನ ಅನುಗ್ರಹ ಇನ್ನಿ ಒಂದು ಎಟ್ಟೆ ಒಂದು ಸಮಾಜ ಎಡ್ಡೆ ವ್ಯಕ್ತಿಯಾದರೆ ಜನಕಲ್ನ ಕಷ್ಟ ಸುಖಕ್ಕೂ ಒಂದು ಇನಿ ಜನಕಲ ನಡುಟುಪ್ಪನ ಒಂದು ಯುವ ನಾಯಕಿ ಏರಿಕೆಂಡ ಅವನಮ್ಮ ಇನಿ ಇನಾಯತ್ ವಿನಾಯತಾಲಿನ ನೇತೃತ್ವದ ಮೂಲವಂಜಿ ಗಣೇಶ ನಮ್ಮ ದೀಪಾವಳಿ ಪರ್ವದ ಸಂಭ್ರಮಾಚರಣೆ ನಮ್ಮ ಉಲ್ಲ ಈ ಕಾರ್ಯಕ್ರಮದ ವೇದಿಕೆಡೆ ಮಸ್ತ್ ಜನ ಗಣ್ಯರುಲ್ಲೇ ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳು ಜೋಕ್ಲಿ ಬೇತೆ ಬೇತೆ ಕಾರ್ಯಕ್ರಮ ನನ್ ಮಲ್ತದೆ ಇತ್ತೆ ವೇದಿಕ ಸಭಾ ವೇದಿಕೆಯ ಕಾರ್ಯಕ್ರಮ ನಮ್ಮ ಉಲ್ಲ ವೇದಿಕೆಗೂ ಪುನಃ ಮಾತ್ರ ಗೌರವಾನ್ವಿತ ಗಣ್ಯರಿಗೆ ತರತಕ್ಕದು ಹೊಂದಿಸ ಒಂದು ವೇದಿಕೆದ ತುಂಬ ಎನ್ನ ಮಾತ ಸಹೋದರ ಸಹೋದರಿನಲ್ಲ ಹೊಂದಿಸೋ ಒಂದು ಇನ್ನಿ ನನ್ ಕವೇ ಸಂತೋಷ ದಾದ ಅಂದ್ಕೇಂದ್ರೆ ಏನು ಹೆಕಡೆ ಪಣಕ್ಕ ದೀಪಾವಳಿದ ಬರ್ಬೋದು ನಮ್ಮ ಮಾತಾಡ್ಲ ಇನಿ ಜಾತಿ ಧರ್ಮ ಧರ್ಮದು ನಮ್ಮ ನೆಟ್ಟು ಒತ್ತ ಒಟ್ಟ ஒன்னு நம்ம துளுநாடுத சம்ஸ்கிருதி துழுநாடு எஞ்ச இத்துண்டு எஞ்ச உப்போடு பண்ணா இஞ்ச உப்போடு உந்து அவ பற்ப ஆவாடு தீபாவளி ஆவாடு கிறிஸ்மஸ் ஆவாடு ஈத் ஆவாடு இஞ்ச மாத்திரில நம்ம ஒட்டாது குள்ளுது உன்ன சம்பிரமலுத்துண்டு பரஸ்பர கௌரவம் குறைந்து பாழண்டா நெத்தாத்து மல்ல நெத்தாத்த பொருளு வேட்டை ஓலை இச்சு நெடுத்து மித்த சொர்களை ஒவ்வொ இல்லை இச்சு இன்று பண்ணு நம்ம மாத்திரில என்னோட ಇನ್ನು ಇಂಚಿನ ಒಂದು ಕಾರ್ಯಕ್ರಮ ಮಲ್ಪನೆ ನಂಕಂಡೆ ನೆತ್ತ ಕೇಂದ್ರ ಸಾ ಕೇಂದ್ರ ಬಿಂದು ಏರ ಇನಾಯತಾಲಿ ಆ ನಮ್ಮ ಮನಸ್ಸು ಎಡ್ಡೆ ಉಂಡು ಎನ್ನ ಎನ್ನ ಕೈದಂಡುಪ್ಪನ ಜನಕಲು ನಮ್ಮ ಸುತ್ತಮುತ್ತ ಜನಕ್ಕಲೇ ನಮ್ಮ ಆಗಲಿಗೆ ಪ್ರೀತಿ ವಿಶ್ವಾಸನು ಪಟ್ಟೋಡು ನಮ್ಮ ಮಾತೆಲ್ಲ ಒಟ್ಟಾದ ಉಪ್ಪೋಡು ಪಲ್ಪನ ಒಂದು ಎಡ್ಡೇವೆ ಮನಸ್ಸು ಆರಗಿರ್ತೀವಿ ಈ ಕಾರ್ಯಕ್ರಮನ ಬಾರಿ ಖುಷಿ ಆರೆ ಆಯೋಜನೆ ಮಾಡ್ತೇವೆ ಬಹುಶಃ ಈ ಕಾರ್ಯಕ್ರಮ ಆಯೋಜನೆ ಮಲ್ಪನ ಆರ್ನ ಇಂಟರ್ ಸಂಚಿನ ನಟೆ ಸಾಧಾರಣ ಮನ್ ದೀಪಾವಳಿದ ಒಂದು ವಾರ ತುಂಬೆ ಜ ಶುರು ಮಲ್ತಿರ್ತೇವೆ ನಮ್ಮ ನಟದ ಮುಖಂಡರ ನಕಲು ಇಂಚೆ ಇಂಚೆ ಇನಾಯತ ಅಲ್ಲಿ ಸರ್ ದೀಪಾವಳಿ ಸಂಭ್ರಮೋತ್ಸವ ಬಾರಿ ಪೊರ್ಲುಡು ಮಲ್ಪೋಡೊಂದು ಪಣತೆ ಸರ್ ಹೆಂಕಲು ಕಾರ್ಯಕ್ರಮ ಮಲ್ಪ ಇಲ್ಲ ಬರೋಡೊಂದು ಒಂದು ಖಂಡಿತ ನಮ್ಮ ಖುಷಿಯಂ ಇಲ್ಲಡೆ ನಮ್ಮ ಇಲ್ಲ ಪರ್ವನು ದೀಪಾವಳಿ ಬಂದಾಗ ದೀಪನ ಪ್ರಜ್ವಲ ಬಂದ ನಮ್ಮ ಉಲಯ ಜ್ಯೋತಿ ಉಂದೀಪಾವಳಿ ಕತ್ಲೆಯಲ್ಲಿ ಮೀರ್ತ ದೀಪ ನಮ್ಮ ಉಲಯ ಬರೋಣ ದೀಪಾವಳಿ ಅವೇನು ಮಲತಿನ ಉತ್ಸವನ ವಿನಾಯದವಿ ಅವ್ರಿ ಈ ಕ್ಷೇತ್ರ ಮಲ್ತೇರಿ ವಿಜಯಪುರ ಧನ್ಯವಾದ ಇತ್ತು ಭಾರತದ ಸಂಸ್ಕೃತಿನ ಎದುರು ಹೆಚ್ಚು ನೋಡು ಒಟ್ಟಾದ ಒಟ್ಟು ನಂಚಿನ ಈ ಸೌಹಾರ್ದ ದೀಪಾವಳಿದ ವೇದಿಕೆಪುನ ಮಾತ ಗಣ್ಯರಗಲೆ ಅಂಚನೆ ವೇದಿಕೆ ಮುಂಭಾಗ ಹುಡುಪನ ಮಾತಾ ಬಂದುಲೆ ಇನ್ನ ಈ ದೀಪಾವಳಿದ ಶುಭ ಸಂದರ್ಭ ಹಿನಾಯತಲ್ಲಿ ಅಭಿಮಾನಿ ಬಳಕದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಇನ್ನೀ ಇನಾಯತಾಲಿ ಅಭಿಮಾನಿ ಬಳಕ ಆಯೋಜನೆ ಮಾಡಿದ ಈ ಕಾರ್ಯಕ್ರಮದ ವೇದಿಕೆಂದು ನನಗೆ ಗೊತ್ತಾ ಇದು ಸರ್ವಧರ್ಮದ ಬಂದು ಆಚರಣೆ ದೀಪಾವಳಿ ಪದ್ಮರಾಜನೇ ಪಲ್ಲೆಕನೆ ಈ ಭಾರತ ದೇಶ ಬಂಡ ಅವು ವಿವಿಧ ತೆರಳಿ ಏಕತೆ ಉಪ ನಂಚಿನ ದೇಶ ಮುಲ್ಪ ಮಾತ್ರ ಬಂಧುಲ ನಮ್ಮ ಮೆ ಮೆಕ್ಕೆ ಪಲ್ಕ ಬದುಕು ನಂಚಿನ ಸಂದರ್ಭ ಇನಿ ಹೆಚ್ಚಿನ ಈ ಕಾರ್ಯಕ್ರಮ ಆಯೋಜನೆ ಮಾಡಿದರ ನೆಕ್ ವಿನಾಯತಲ್ಲಿನ ಹೃದಯ ವಿಶಲ್ಯತೆ ಮಲ್ಲದೆ ನೆಟ್ಟು ಡೈಮಂಡ್ ಪೆನ್ ಬಂಡ ಒಂದು ಪಾತ್ರೆ ದೀಪದಿಂದ ದೀಪವ ಹಚ್ಚಬೇಕು ಪ್ರೀತಿ ದೀಪ ಹೆಂಚಂದು ಬಂಡ ಒಂಜಿ ದೀಪ ಪುತ್ತೊಂದು ಅವರಿಗೆ ಪೊತ್ತೊಂದು ಕೊಡು ಆ ಒಂಜ್ ದೀಪೊಂದು ಏತೋ ನೂದು ಸಾರ ಲಕ್ಷ ಗಟ್ಟಲೆ ದೀಪನ್ ಪೊತ್ತಾ ಇರೋ ಅವಕಾಶ ಉಂಟು ಆ ಒಂಜ್ ದೀಪ ಹೊಡಿತಿನ ಆ ಲಕ್ಷ ದೀಪ ಬೆಳಗಿನ ಇಡೀ ಜಗತ್ತೇ ಬೋಲ್ ನಂಚಿನ ಒಂಜಿ ಅವಕಾಶ ಉಂಟು ಆಂಡಲ ಆ ಕೆಲವು ದೀಪ ಅಂಚೆ ಪೊತ್ತುದು ಒಂಜೆ ಪೊತ್ತುದು ಕಾಲಿ ಐತ ಸುತ್ತ ಇತ್ತಿನಕ್ಲೆ ಮಾತ್ರ ಬೋಲ್ ಆಂಡ ಇನೇ ಇನ್ನೇ ತಾಲಿ ಇನಿ ಅಂಚತ್ತು ಆರು ಆರು ಅಲ್ಪ ಆರು ಒಟ್ಟಿಗೆ ಎನ್ನ ಒಟ್ಟಿಗೆ ತಿನ್ನಕುಲ್ಲ ಎಟ್ಟೆ ವಿಶಾಲ ಮನಸ್ಸಿದ ಹತ್ರ ಇಂಚಿನ ಒಂದು ಕಾರ್ಯಕ್ರಮ ಆಯೋಜನೆ ಅರ್ನಾ ಹೃದಯ ವೈಶಾಲಯತು ನಮ್ಮ ಮಾತ್ರಿಲ್ಲ ಮತ್ತು ನಮ್ಮ ಅಧ್ಯಕ್ಷರಾದ ಇಲ್ಲಿ ಅಂತ ಒಂದು ಗ್ರೌಂಡ್ ಇದೆ ಉದ್ಯಾನವನ ಡೆವಲಪ್ ಆಗಬೇಕು ಆ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಖಂಡಿತವಾಗಿಯೂ ನೀವೆಲ್ಲ ಕಾರ್ಯಕ್ರಮ ಮಾಡಿದ್ರೆ ನಾನು ನಿನ್ನ ಎಂಬ ಮಾತು ಹೇಳಿದ್ದೆ ಆದರೆ ನಮ್ಮ ಇಲ್ಲಿಯ ನಮ್ಮ ಚಂದ್ರಾಸ್ ಪೂಜಾರಿ ಅವರೆಲ್ಲ ಸೇರಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ಅಂತ ನಾನು ಅನಿಸಿರ್ಲಿಲ್ಲ ಖಂಡಿತವಾಗಿಯೂ ನಿಮ್ಮ ಈ ನಿಮ್ಮೆಲ್ಲ ನನ್ನ ನನಗೆಲ್ಲ ಯಾರೆಲ್ಲ ಯಾರೆಲ್ಲ ನೀವೆಲ್ಲರೂ ಸೇರಿ ಕಾರ್ಯಕರ್ತರು ಇಷ್ಟೊಂದು ರಾತ್ರಿ ಆದರೂ ಕೂಡ ಮೂರು ನಾಲ್ಕು ಗಂಟೆ ಕಾರ್ಯಕ್ರಮ ಶುರುವಾಗಿದೆ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಟಾಕಿ ಇರ್ಬೋದು ಎಲ್ಲಾ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದೀರಿ ಅದಕ್ಕಾಗಿ ನಿಮಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಈ ಕಾರ್ಯಕ್ರಮ ನಾವು ಈಗಾಗಲೇ ಗೋ ಪೂಜೆಯನ್ನು ಮಾಡಿ ಸ್ಟಾರ್ಟ್ ಮಾಡಿದ್ದೇನೆ ನಾನು ಕೂಡ ಸಣ್ಣವಾದ ಸಣ್ಣ ಇರುವಾಗ ನಾನು ನಾಲ್ಕು ಗೋ ಸಾಕ್ತಾ ಇದ್ದೆ ಸಣ್ಣದಾಗಿ ಮನೆಯಲ್ಲಿ ಊಟಕ್ಕೆ ಏನು ತೊಂದರೆ ಇರಲಿಲ್ಲ ಆದರೂ ಒಂದು ನಮಗೆ ಸಣ್ಣದಿರುವಾಗಲೇ ಒಂದು ಕೃಷಿಯ ಬಗ್ಗೆ ದೊಡ್ಡ ಒಂದು ಆಸಕ್ತಿ ಈಗಲೂ ಕೂಡ ನಮ್ಮ ಇದರಲ್ಲಿ ನೂರ ಹತ್ತು ಹಸು ಸಾಕ್ತಾ ಇದ್ದೇನೆ ಒಂದು ಸಾವಿರ ಕುರಿ ಸಾಕ್ತಾ ಇದ್ದೇನೆ ಅದನ್ನು ಹೇಳಿದ್ರೆ ನಮ್ಮ ಒಂದು ನಮ್ಮೆಲ್ಲ ನಮ್ಮ ಬ್ರದರ್ಸರ ಒಟ್ಟಿಗೆ ಸೇರಿ ಒಂದು ನಮ್ಗೊಂದು ಹವ್ಯಾಸ ಅದು ಕೃಷಿಯಲ್ಲಿ ಇದು ಮಾಡೋದಂತ ಕೆಲಸ ಮಾಡೋದು ಅಂತ ಇವತ್ತು ಗೋಪೂಜೆ ಮಾಡುವಾಗ ನನಗೆ ಕೂಡ ಒಂದು ಹೃದಯ ತುಂಬಿ ಬಂತು ಸಣ್ಣದಿರುವಾಗ ನಾಲ್ಕು ಹಸು ಸಾಕಿ ಅದರ ಹಾಲನ್ನು ತೊಗೊಂಡು ಹೋಗಿ ಒಂದು ಭಾರಿ ಖುಷಿ ಆಗ್ತಾ ಇತ್ತು ಹೊಟ್ಟೆ ಕಮ್ಮಿ ಇಲ್ಲದ್ರು ಒಂದು ಕೆಲಸ ಮಾಡಬೇಕು ಅಂತ ಯಾವುದೊಂದು ಕೆಲಸ ಮಾಡಬೇಕಂತ ಒಂದು ರೀತಿಯಲ್ಲಿ ನಾವೆಲ್ಲ ಒಂದು ಬದುಕಿಯನ್ನು ಬಂದವರು ಅದೇ ರೀತಿ ನನ್ನ ಒಂದು ಹಿನ್ನೆಲೆ ನೋಡಿದರೆ ನಮ್ಮ ಮನೆ ಇರುವುದು ಮುಲ್ಕಿಯ ಕೊಚ್ಚಿಗಮ್ಲ ಅಂತ ಅಲ್ಲಿ ಏನಂತ ಹೇಳಿದರೆ ನನ್ನ ಒಂದೇ ಮನೆ ಈಗ ಮುಸ್ಲಿಂ ಬಾಕಿ ಎಲ್ಲ ಬಿಲ್ಲೋಸ್ ಜಾಸ್ತಿ ಇರ್ತಾರೆ ಅದರ ಪಕ್ಕ ಒಂದು ಬನ್ಸ್ ಮನೆ ಒಂದು ಕ್ರಿಶ್ಚಿಯನ್ ಒಂದು ಮಗವೀರ್ ಈ ಥರ ಎಲ್ಲರೂ ಸೇರಿ ನನ್ನ ಒಂದೇ ಮುಸ್ಲಿಂ ಮನೆ ಇರೋದು ನಾವೆಲ್ಲ ಒಂದು ಅನ್ನಾಗಿರುವಂತಹ ಒಂದು ಜಾಗ ಅಲ್ಲಿ ಹಬ್ಬ ಅಂತ ಹೇಳಿದರೆ ನಮ್ಮ ಈದ್ ಬಂದರೆ ಎಲ್ಲ ಹಿಂದೂಸ್ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ತೇವೆ ಅಲ್ಲಿ ಜಾರಂದಾಯ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇದ್ದರೆ ನಾವೆಲ್ಲ ಅಲ್ಲಿಗೆ ಹೋಗ್ತೇವೆ ಅದೇ ರೀತಿ ಎಲ್ಲ ಕಾರ್ಯಕ್ರಮದಲ್ಲ ಒಂದು ಅನ್ಯೋನ್ಯವಾಗಿ ಬೆಳೆದುಕೊಂಡು ಬಂದವರು ಸಣ್ಣದಿಂದಲೇ ಹಾಗಾಗಿ ಇವತ್ತು ವಸುದೈವ ಕುಟುಂಬಕಮ ಎಂಬ ಮಾತಿನಂತೆ ಎಲ್ಲರೂ ನಮ್ಮ ನಾಯ ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮ ಎಲ್ಲ ಜಾತಿ ಮತ ಮಂತದವರನ್ನು ಎಲ್ಲ ಪಕ್ಷಭೇದವನ್ನು ಮರೆತು ಒಟ್ಟಿಗೆ ಸೇರಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಇದಕ್ಕಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ದೀಪಾವಳಿ ಅಂತ ಹೇಳಿದರೆ ಬರೇ ದೀಪವನ್ನು ಹಚ್ಚಿ ನಾವು ಕತ್ತಲೆಯನ್ನು ಹೋಗಿಸುವಂಥದ್ದೇ ಅಲ್ಲ ಅದಕ್ಕೆ ಸೀಮಿತವಲ್ಲ ದೀಪಾವಳಿ ಅಂತ ಹೇಳಿದರೆ ಭ್ರಷ್ಟತೆಯನ್ನು ದೊರಗಿಸಿ ಒಂದು ಪ್ರಾಮಾಣಿಕತೆಯನ್ನು ತರುವಂಥ ಕೆಲಸ ದುಷ್ಟತೆಯನ್ನು ಸೊರಗಿಸಿ ಶಿಷ್ಟತೆಯನ್ನು ತರುವಂಥ ಕೆಲಸವನ್ನು ದೀಪಾವಳಿಯ ಮೂಲಕ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಊರಿನಲ್ಲಿ ದೀಪಾವಳಿಯ ನಾವು ಈಗ ಈ ಥರ ಒಂದು ಮಾಡಿದಂಥ ಕಾರ್ಯಕ್ರಮದ ಮೂಲಕ ಈ ಊರಲ್ಲಿ ನಮ್ಮ ಒಂದು ಸೌಹಾರ್ದವಾದ ವಾತಾವರಣ ಬರಲಿ ಈ ಊರಿಗೆ ಶಾಂತಿ ಸಮೃದ್ಧಿ ಬೆಳಗಲಿ ಎಂಬ ಸಂದೇಶವನ್ನು ಕೂಡ ಹೇಳುತ್ತಾ